ಅಣ್ಣ ಯಾವ್ರಣ್ಣ?
ಇಲ್ಲಿ ದೇವ್ರ ತಾಲೂಕು ರೀ.
ಹಾಂ.
ಸೋಲದ ಗುಡ್ಡ ಗುಡ್ಡ.
ಸೋಲಾರ್ ಗುಡ್ಡ.
ಹಾಂ, ಮುಂಡ್ರಿ ಇಲ್ಲಿ.
ಎಷ್ಟು ಹೇಳ್ದೆ ಅಣ್ಣ ಎತ್ತು?
75 ರೀ.
75. ಎಷ್ಟೆಲ್ಲ ಹಾಕ್ಯದಪ್ಪ?
ನಾಲ್ಕಲ್ಲ ಐತಿ ರೀ.
ನಾಲ್ಕಲ್ಲ ಐತೆ ಇದು.
ಹಾಂ.
ಬಿಡೋದು ಫೈನಲ್?
ಫೈನಲ್ 60ರ ಒಳ ಮೇಲೆ ರೀ.
60 ಮೇಲೆ.
ಹಾಂ.
ಮತ್ತು ಇದೊಂದು ಎತ್ತ ಅವಿನ್ನಾವ?
ಇನ್ನು ಆರು ನಾವು ವ್ಯಾಪಾರದಾರ ರೀ.
ಹಾಂ.
8 ಹತ್ತು ತಂದಿವ್ರಿ, 5 ಮಾರ್ಯಾವ್ರಿ, ಇನ್ನೂ 3 ಉಳ್ದವ್ರಿ.
5 ಮಾರಿ ಇನ್ನು 3 ಎತ್ತುಗಳು ಉಳ್ದವ.
ಹಾಂ, ಇನ್ನೂ 3 ಉಳ್ದವ್ರಿ.
ಇನ್ನು ಇದೊಂದು ಇನ್ನು 3 ಎಲ್ಲವ?
ಇನ್ನೂ 2 ಅದಾವ್ರಿ.
ನೋಡಣ ಬರ್ರಿ ಅವು ಹೆಂಗೆ ಎತ್ತುಗಳು.
ಹೌದು.
ಇದು ಎಷ್ಟೆಲ್ಲ ಹಾಕ್ಯದ ಅಣ್ಣ?
ಇದು ಎರಡಲ್ಲಿ ಐತ್ರಿ.
ಎರಡಲ್ಲ ಐತಾ?
ಹಾಂ.
ಇದು ಎಷ್ಟದ ಅಣ್ಣ ರೇಟು?
ಇದು 75.
75.
ಹಾಂ.
ಬಿಡೋ ರೇಟ್ ಎಷ್ಟಪ್ಪ?
ಬಿಡೋದು 60ಕ್ಕೆ ರೀ.
60?
ಹ್ಞೂ ರೀ.
ಚಲೋ ಅದು ಬಿಡು. ಇನ್ನೂ ಅಲ್ಲ ಹಾಕಿಲ್ಲಲ್ಲ?
ಇನ್ನೂ ಇಲ್ಲ ರೀ, ಎರಡು ಜೋಡ್ರಿ.
ಏಳು ಜೋಡು.
ಹಾಂ.
ಜೋಡಿ ಆದ್ರೆ ಎಷ್ಟು?
ಜೋಡು 1.50 ರೀ.
ಜೋಡಿ 1.50?
ಹ್ಞೂ ರೀ.
ಇದನ್ನು ಅಲ್ಲ ಹಾಕಿದಿಲ್ಲ?
ಎರಡಲ್ಲಿ ಐತೆ ರೀ.
ಇದು ಎರಡಲ್ಲ ಐತೆ.
ಹ್ಞೂ ರೀ.
1.50 ಜೋಡಿ.
ಹಾಂ, 1.50 ಜೋಡಿ.
ಬಿಡೋದಾದರೆ 1.30?
1.30 ರೀ. ಹ್ಞೂ ರೀ.
ಹಾಂ ಹಾಂ.
ಎರಡು ಸೈಡ್ ಹೋಗ್ತದೆ ರೀ ಗಳೆ.
ಎರಡು ಸೈಡ್ ಹೋಗ್ತದ.
ಎರಡು ಸೈಡ್.
ಆ ಕಡೆನ ಕಟ್ಬೋದು, ಈ ಕಡೆನ ಕಟ್ಬೋದು, ಈ ಕಡೆನ ಕಟ್ಬೋದು.
ಹಾಂ, ಆ ಕಡೆ ಕಟ್ಬೋದು, ಈ ಕಡೆ ಕಟ್ಬೋದು ರೀ. ಎರಡು ಸೈಡ್.
ಅಂದರೆ ಕೆಲವೊಂದು ಒಂದೇ ಸೈಡ್ ಹೋಗ್ತವೇನಾ?
ಹಾಂ, ಕೆಲವು ಒಂದು ಸೈಡ್ ಹೊಡೆದ್ರೆ ಅದ್ರ, ಇವು ಎರಡು ಸೈಡ್ ಹೊಡೆದವ ರೀ.
ಈ ಕಡೆ ಬಾಜುನ ಎಡಕ್ಕೆ ಕಟ್ಬೋದು, ಬಲ್ ಕಟ್ಬೋದು.
ಹಾಂ, ಎಡಕ್ಕೆ ಕಟ್ಬೋದು, ಬಲಕ್ಕೆ ಹೋಗ್ತವೆ ರೀ.
ಹೌದು ಹೌದು ಹೌದು, ಕರೆ ಕರೆ ಕರೆ. ಈ ಜಾತ್ರೆ ಆದ್ಮೇಲೆ ಮತ್ತೆ ಯಾವ ಜಾತ್ರೆಗೆ ಹೋಗ್ತೀರಿ?
ನಾವು ಜಾತ್ರೆ ಆದ್ಮೇಲೆ ನೆಕ್ಸ್ಟ್ ಊರಿಗೆ ಹೋಗ್ತೀವಿ ರೀ. ಊರಿಗೆ ಹೋಗಿ ಮತ್ತು ಅಥಣಿ ಯಾವ್ದೋ ಎರಡು ಜಾತ್ರೆ ಅದಾವ ರೀ ಬೆಳಗಾವಿ ಹತ್ರ.
ಹಾಂ ಹಾಂ ಹಾಂ.
ಅಲ್ಲಿ ಹೋಗಿ ಅಥಣಿ ಜಾತ್ರೆ ಹೋಗಿ ಮತ್ತೆ ತಗೊಂಬರ್ತಾರೆ.
ಹೌದಾ?
ವ್ಯಾಪಾರದಾರ.
ಹಾಂ ಹಾಂ.
ವ್ಯಾಪಾರ ಮಾಡ್ತಾರೆ.
ಹೌದಾ?
ಹ್ಞೂ ರೀ.
ಅಂದರೆ ನೀವು ಇದೇ ಥರ ಜಾತ್ರೆಗೆ ಬರ್ತೀವಲ್ಲ, ಇದೇ ಥರ ಬರಕ್ಕೆ ಎಷ್ಟು ವರ್ಷ ಆಯಿತು?
ಹಾಂ, ಜಾತ್ರೆ ಎಲ್ಲ ಜಾತ್ರೆ ರೀ. ಈಗ 9-10ನೇ ವರ್ಷ ರನ್ನಿಂಗ್ ರೀ ಈಗ.
10ನೇ ವರ್ಷ ನಿಂಗೆ.
ಹಾಂ.
ಅಂದರೆ ವರ್ಷಕ್ಕಿಂತ ಈ ವರ್ಷ ಹೆಂಗೆ ಅನಿಸ್ತದ, ವರ್ಷ ಮೊದಲು ಹೆಂಗೆ ಅನಿಸ್ತದ?
ಉತ್ತಮ ಅನ್ಸ್ತದ ರೀ.
ಈ ವರ್ಷ ಉತ್ತಮ ಅನಿಸ್ತದ?
ಉತ್ತಮ.
ವರ್ಷಕ್ಕೆ ಒಂದಿಟ್ಟು ಏರಿಕೆನೆ.
ಹಾಂ, ಏರಿಕೆನೇ.
ಅಂದರೆ ಎತ್ತುಗಳು ನೀವು ವ್ಯಾಪಾರ ಥರನೇ ಎತ್ತುಗಳು ಪಟ ಪಟ ವ್ಯಾಪಾರಗಳು ಆತವ.
ಹಾಂ, ವ್ಯಾಪಾರ ಆತು ರೀ. ನಮ್ಮ ತೇರಿನ ದಿನ ಒಂದು ಜೋಡು ಕೊಟ್ಟರು ರೀ, 1,70,000 ಕೊಟ್ಟರು ರೀ.
ಹಾಂ ಹಾಂ.
ಎರಡೆರಡು ಅಲ್ಲಿ ಊರುಗಳು ಇದ್ದವು ರೀ.
ಹೌದೌದು, ಮೊನ್ನೆ ತೇರಾಯ್ತಲ್ಲ.
ಹಾಂ, ಮನೆ ತೇರು ಐತಲ್ಲ ರೀ.
ಹೌದೌದು.
ಆಮೇಲೆ ಮರುದಿನ ಎರಡು ಜೋಡು ಕೊಟ್ಟಿವಿ ರೀ.
ಹಾಂ ಹಾಂ. ಮತ್ತೆ ಇವತ್ತೇನು ಯಾವ ವ್ಯಾಪಾರ ಆಗಿಲ್ಲ?
ಇವತ್ತು ಒಂದು ಆಯ್ತು ರೀ, ಒಂದು 50,000 ಕೊಟ್ಟಿವಿ ರೀ.
7,000 ಕೊಟ್ರ್ಯಾ?
ಒಂದು ಕೊಟ್ಟಿವಿ.
ಸರಿ ಬನ್ನಿ ಸ್ನೇಹಿತರೆ, ಮುಂದಿನ ಸ್ಥಾನದಲ್ಲಿ ಹೋಗೋಣ.
ಬರ್ರಿ.
Thank you. ನಿಮ್ಮ.